ನಿಮ್ಗೆ ಎಷ್ಟು ಖುಷಿ ಈ ದಿನ ಮತ್ತೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
ಖಂಡಿತ ಪ್ರತಿಯೊಬ್ಬರಿಗೂ ಇದೊಂದು ತುಂಬಾ ಸ್ಪೆಷಲ್ ಡೇನೆ. ಸೊ ಎಷ್ಟು ಸ್ಪೆಷಲ್ ಅಂತ ಹೇಳೋದು ಕಷ್ಟ. ಬಟ್ ಎಲ್ಲಾ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಕನಸು. ಆ್ಯಂಡ್ ಎಲ್ಲರಿಗೂ ಅಷ್ಟು ಸುಲಭ ಆಗಿರಲ್ಲ ಆ ದಾರಿ. ಸೊ ಇದೊಂಥರ ನಮಗೆ ತುಂಬ ಸ್ಪೆಷಲ್ ಡೇ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಅದೇ ಎಲ್ಲ ಹಿರಿಯರ ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮದುವೆ ಮಂತ್ರಮಾಂಗಲ್ಯದ ರೂಪದಲ್ಲಾಗಿದೆ. ತುಂಬ ವರ್ಷದ ಕನಸಿತ್ತು ನಮಗೆ, ಮದುವೆ ಆದರೆ ಮಂತ್ರಮಾಂಗಲ್ಯದ ಥರನೇ ಆಗಬೇಕು ಅಂತ. ಸೊ ಅದು ನೆರವೇರಿದೆ, ಹಾಗಾಗಿ ಬಹಳ ಖುಷಿ ಇದೆ.
ಓಕೆ, ಅವರು ಗುರುಗಳು ಬಂದಿದ್ರು, ಗಿರಿರಾಜ್ ಸರ್ ಇದ್ರು, ಅವ್ರ ಶಿಷ್ಯ ಅವರು ರಂಗಭೂಮಿಲಿ, ಜೊತೆಗೆ ನಿಮ್ಗೆ ತುಂಬಾ ಜನ ಆಪ್ತರಿದ್ರು. ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ. ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಮದ್ವೆಗೆ?
ಖಂಡಿತ ಬಹಳ ಖುಷಿ ಆಯಿತು. ಇದೆಲ್ಲ ತುಂಬ ಕಡಿಮೆ ಸಮಯದಲ್ಲಿ ಎಲ್ಲ ನಿರ್ಧಾರ ಆಯಿತು. ಹಾಗಾಗಿ ಒಂದು ಕರೆಗೆ ಎಲ್ಲರೂ ಓಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಹಿರಿಯರೆಲ್ಲ ತುಂಬ ಆಶೀರ್ವಾದ ಮಾಡಿದ್ದಾರೆ. ಇವ್ರ ಗುರುಗಳು ಬಂದಿದ್ದಾರೆ, ನಮ್ಮ ಗುರುಗಳು ತುಂಬ ಜನ ಬಂದಿದ್ದಾರೆ. ಬಹಳ ಖುಷಿ ಇದೆ.
ಮ್ಯಾಮ್, ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು, ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು, ಮೊದಲ ಭೇಟಿ, ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ರೀಕಾಲ್ ಮಾಡ್ಕೊಳ್ಳೋದಾದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು. ಸೊ ಸ್ಕೂಲ್ ಡೇಸಿಂದ ನಮಗೆ ಪರಿಚಯ, ಅಂದರೆ ಹೈಸ್ಕೂಲ್ ಟೈಮಿಂದ ಪರಿಚಯ, ಅವಾಗಿಂದ ಸ್ನೇಹಿತರು.
I think so 15 to 16 years ನಿಮ್ಮ ಪ್ರೀತಿ 16 ವರ್ಷಗಳ ನಿಮ್ಮ ಸ್ನೇಹ ಪ್ರೀತಿಗೆ ಇವತ್ತು ದಾಂಪತ್ಯದ ಮುದ್ರೆ.
16+ ಇಯರ್ಸ್.
ಈ ದಿನಕ್ಕಾಗಿ ಸುಮಾರು 16 ವರ್ಷಗಳ ಫ್ರೆಂಡ್ಶಿಪ್ ಇಂದನೂ ನಾವಿಬ್ರು ಒಟ್ಟಾಗಬೇಕು ಅಂದ್ರೆ 16 ವರ್ಷದ ಕನಸು ಈ ಕ್ಷಣ ನೆರವೇರಿದೆ. ಎಷ್ಟು ಎಕ್ಸೈಟ್ಮೆಂಟ್ ಅಥವಾ ಏನಾದರೂ ಒಂದು ಸ್ವಲ್ಪ ಆತಂಕ, ಒಂದು ಸ್ವಲ್ಪ ಭಯ, ನರ್ವಸ್ನೆಸ್ ಆ ಥರ ಏನಾದರೂ ಇದೆಯಾ?
ಖಂಡಿತ ಇರುತ್ತೆ, ಎಲ್ಲರಿಗೂ ಇರುತ್ತೆ. ನನಗೂ ಇತ್ತು, ನಿಮ್ಗಿತ್ತು?
ನನಗೆ ಆತಂಕ ಏನಿರಲಿಲ್ಲ.
ಅದೇ ಅಂದ್ರೆ ಹೇಳಿದ್ನಲ್ಲ, ಎಲ್ರದ್ದು ಆ ದಾರಿ ಅಷ್ಟು ಸುಲಭವಾಗಿರಲ್ಲ. ಖಂಡಿತ ಒಂದು ಆತಂಕ ಅಂತ ಅಲ್ಲ, ಎಲ್ಲ ಚೆನ್ನಾಗಾಗ್ಲಿ, ಎಲ್ಲ ಒಳ್ಳೆ ರೀತಿಯಿಂದ ಆಗ್ಲಿ ಅನ್ನೋದೊಂದಿರುತ್ತೆ. ಬಟ್ ದೇವ್ರ ದಯೆಯಿಂದ ಎಲ್ಲದೂ ಒಳ್ಳೆ ಥರ ಆಗ್ತಾ ಇದೆ.
ನಿತಿನ್ ಅವರು.